ನಮಸ್ತೆ ಎಲ್- ಎಲ್ಲರಿಗೂ. ಇವ್ರು ನಮ್ಮ ತಾಯಿ ರೇಣುಕಾದೇವಿ ಅಂತೇಳಿ. ನಾನ್ ನಮ್ದು ಚಳ್ಳಕೆರೆ. ನಮ್ಮ ತಾಯಿಗೆ ಒನ್ ಮಂತ್ ಇಂದ ಥ್ರೋಬಿಂಗ್ ಪೇನ್ ಸಿಕ್ಕಾಬಟ್ಟೆ ಇತ್ತು, ಸುತ್ತಿಗೆ ತೊಗೊಂಡು ಹೊಡೆದಾಗಿತ್ತು. ಜೊತೆಗೆ ತ್ರೀ ಮಂತ್ಸ್ ಇಂದನ ತ್ರೀ ಮಂತ್ಸ್ ಇಂದ ಸುತ್ತಿಗೆ ತೊಗೊಂಡು ಹೊಡೆದಂಗಿತ್ತು ಅವ್ರಿಗೆ.
ಎಲ್ಲಿಗೆ?
ಆ, ಸುಮ್ನೆ ತಲೆ ಪೂರ್ತಿ ಇದೆಲ್ಲ ಪೂರ್ತಿ ಪೇನಿಂಗು, ಏನ್ ಮಾಡಿದ್ರು ಹೋಗ್ತಿಲ್ಲ. ರಾತ್ರಿ ಮತ್ತೆ ಒಂದೇನಾದ್ರು ಪಾಯಿಂಟ್ ಹಾಕಿದ್ರೆ ಮತ್ತೆ ಶ್- ಸರಿ ಹೋಗ್ತಿತ್ತು, ಮತ್ತೆ ಬರ್ತಿತ್ತು. ಸಿಕ್ಕಾಬಟ್ಟೆ. ಜೊತೆಗೆ ಕಿವಿ ಕೇಳ್ತಾ ಇರ್ಲಿಲ್ಲ. ಆ, ಜೊತೆಗೆ ಅವ್ರಿಗೆ ಕಿವಿ ಸೋರ್ತಾ ಇತ್ತು, ಗುಯ್ ಅಂತ ಸೌಂಡ್ ಬರ್ತಾ ಇತ್ತು. ಸಿಕ್ಕಾಬಟ್ಟೆ ಪ್ರಾಬ್ಲಮ್ ಆಗಿ ಒನ್ ಮಂತ್ ಇಂದ ಕಿವಿ ಕೇಳೋದು ಕೂಡ ನಿಂತೋಗ್ಬಿಡ್ತು. ಸೊ ಥ್ರೋಬಿಂಗ್ ಪೇನ್ ಕೂಡ ಸಿಕ್ಕಾಬಟ್ಟೆ ಆಗೋಯ್ತು. ಫುಲ್ ಹೆಂಗಾಗ್ಬಿಟ್ರು ಅಂತಂದ್ರೆ ನನ್ನ ಜೀವನನೇ ಮುಗ್ದೋಯ್ತೇನೋ ಅನ್ನೋ ಮಟ್ಟಿಗೆ ನನ್ನ ತಾಯಿ ಫುಲ್ಲು ಪೂರ್ತಿ ಅಷ್ಟು ಸಿವಿಯರ್ ಅವರೇ ಮನ್ಸಿಗೆ ತಗೊಂಡ್ಬಿಟ್ಟಿದ್ರು. ಆದ್ರೆ ನನಗೆ ಒಂದು ನಂಬಿಕೆ ಇತ್ತು, Basava Acu Academy ಕಡೆಯಿಂದ ನನಗೆ ಸಪೋರ್ಟಿಂಗು ಮಾಡ್ತಾರೆ ಅಂತೇಳಿ. ಸೊ ಪಾಯಿಂಟ್ ವೈಸಲ್ಲಿ ಗಂಗಾಧರ್ ಸರ್ ಕೂಡ ಸಪೋರ್ಟ್ ಮಾಡಿದ್ರು. ಸೊ ಪಾಯಿಂಟ್ಸ್ ವೈಸ್ ನಾನು ಕೂಡ ಪಾಯಿಂಟ್ಸ್ ಹಾಕಿ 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 ಅವ್ರಿಗೆ ಒಂದು ಫಿಫ್ಟೀನ್ ಡೇಸಲ್ಲಿ ಥ್ರೋಬಿಂಗ್ ಪೇನ್ ಕಂಪ್ಲೀಟ್ ಕ್ಲಿಯರ್ ಆಯ್ತು ಅವ್ರಿಗೆ, ಎಂಡೇ ಆಗೋಯ್ತು. ಜೊತೆಗೆ ಕಿವಿ ಕೇಳ್ತೀನಿ, ಹಿಂಗ್ ಪಕ್ಕದಲ್ಲಿ ಕುತ್ಕೊಂಡು ಏನಮ್ಮ ಮಾತಾಡಿದ್ರೆ ಮಾತ್ರ ಅಮ್ಮ ಅಂತ ಕೇಳ್ತಿದ್ರು. ಈಗ ಅವ್ರಿಗೆ ಸಂಪೂರ್ಣ ಥ್ರೋಬಿಂಗ್ ಪೇನ್ ಕ್ಲಿಯರ್ ಆಗಿ ಈಗ ತುಂಬಾ ಚೆನ್ನಾಗಿ ಕಿವಿ ಕೂಡ ಕೇಳಿಸ್ತಾ ಇದೆ. ಈ ಇದು ನಾರ್ಮಲ್ ಪರ್ಸನ್ಗೆ ಏನಾದ್ರು ನಾವು ಅಕಾಡೆಮಿಲಿ ಇಲ್ದಿದ್ರೆ, ಬಸವ ಅಕಾಡೆಮಿಲಿ ಇಲ್ದಿದ್ರೆ, ನಾರ್ಮಲ್ ಪರ್ಸನ್ಗೆ ಏನಾದ್ರು ಇದು ಬಂದಿದ್ರೆ ಮಿನಿಮಮ್ ಮೂರ್ ಲಕ್ಷ ಖರ್ಚಾಗ್ತಿತ್ತು. ಯಾಕಂದ್ರೆ ಕಿವಿ ಸೋರೋದಕ್ಕಂತೇಳಿ ಹೋಗ್ಬೇಕಿತ್ತು, ಕಿವಿ ಗುಯ್ಯನದಕ್ಕೊಂದು ಹೋಗ್ಬೇಕಿತ್ತು, ಆಪರೇಷನ್ ಅಂತ ಹೇಳೋರು. ಆ, ಜೊತೆಗೆ ಥ್ರೋಬಿಂಗ್ ಪೇನ್ ಅಂದ್ರೆ ಆ, ಅಲ್ಲಿಗೆ ನ್ಯೂರಾಲಜಿಸ್ಟ್ಗೆ ಹೋಗ್ಬೇಕಿತ್ತು. ಅವ್ರ ಹತ್ರ ಹೋಗಿದ್ರು ಒಂದು ಬ್ರೈನ್ ಸ್ಕ್ಯಾನ್ ಮಾಡ್ಬೇಕಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ಹೇಳ್ತಾ ಇದ್ರು. ಮಿನಿಮಮ್ ಮೂರ್ ಲಕ್ಷ ಖರ್ಚು ಮಾಡ್ಬೇಕಿತ್ತು. ಏನೂ ಖರ್ಚು ಮಾಡ್ದಲೇನೆ ಬರೇ ಒಂದು ನೂರ ಐವತ್ತು ರೂಪಾಯಿ ಸ್ಕೆಚ್ ಪೆನ್ ಅಲ್ಲಿ ಜಸ್ಟ್ ಒಂದು ಒಂದೇ ಒಂದ್ ಎರಡು ಮೆಂತೆ ಕಾಳು, ಒಂದೆರಡು ಮೆಣಸಲ್ಲಿ ಕಂಪ್ಲೀಟ್ ಆಗಿ ಥ್ರೋಬಿಂಗ್ ಪೈನು ಕ್ಲಿಯರ್, ಕಿವಿ ಕೂಡ ಚೆನ್ನಾಗಿ ಕೇಳಿಸ್ತದೆ. ಅಮ್ಮ, ಈಗ ಕೇಳಿಸ್ತಾ ಇದೆ ಕಿವಿ?
ಹಾಂ, ಚೆನ್ನಾಗಿ ಕೇಳಿಸ್ತಾ ಇದೆ. ತಲೆದು ನೋವು ಎಂಥದ್ದು ಒಡೆಯೋದು ಏನಿಲ್ಲ, ಕಿವಿನೂ ಚೆನ್ನಾಗಿ ಕೇಳಿಸ್ತಾ ಇದೆ. ತುಂಬ thanks Basava ಅಕಾಡೆಮಿಯಿಂದ. ಒಳ್ಳೆಯ ಕೋರ್ಸು, ಒಳ್ಳೆಯದು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ. ಅದನ್ನು ತುಂಬ ಜನಕ್ಕೆ ಉಪಯೋಗ ಆಗ್ತದೆ. ಮೊದಲು ಮೇಯ್ನ್ ಮನೆಗೆರ್ಗೆ ಆಗಬೇಕು. ನನಗೆ ತುಂಬ ಚೆನ್ನಾಗಾಗಿದೆ, ಭಾಳ ಖುಷಿ ಆಗ್ತಿದೆ.
ಈಗ ಚೆನ್ನಾಗಿ ಕೇಳ್ತಾ ಇದೆಯಾ?
ಹಾಂ, ಎಲ್ಲ ಚೆನ್ನಾಗಿ ಕೇಳ್ತಾ ಇದೆ.
ಆ ಬೆನ್ನೋವೆಲ್ಲ ವಾಸಿ ಆಗಿದೆಯಾ?
ಏನು ಬೆನ್ನು ನೋವು ಇಲ್ಲ, ತಲೆ ಸುತ್ತ ಅದು ಹೊಡೆಯೋದು ಎಂಥದ್ದು ಇಲ್ಲ, ಕಿವಿ ನೋವು ಇಲ್ಲ, ಕಿವಿ ಸೋರೋದು ಇಲ್ಲ, ಎಲ್ಲ ಚೆನ್ನಾಗಿ ಕೇಳಿಸ್ತದೆ, ಚೆನ್ನಾಗಾಗಿದೆ ಈಗ.
ನಮ್ ತಾಯಿನ ತಾಯಿಯಾಗಿ ನನ್ಗೆ ಮತ್ತೆ ವಾಪಸ್ಸನ್ನ ವರ ಕೊಟ್ಟಿರುವಂತ ಬಸವ ಅಕಾಡೆಮಿಗೆ, ಬಸವರಾಜ್ ಸರ್ ಡಾಕ್ಟರ್ಗೆ, ಗಂಗಾಧರ್ ಸರ್ಗೆ ತುಂಬಾ ಹೃದಯ ಧನ್ಯವಾದಗಳು. Thank you, thank you, thank you so much ಎಲ್ಲರಿಗೂ.